ಈ ದಿವಸ ಹಾಸನ ಜಿಲ್ಲೆ DC ಕಚೇರಿ ಮುಂದೆ ಎಲ್ಲ ದೇವಸ್ಥಾನದ ಮುಜರಾಯಿ ದೇವಸ್ಥಾನದ ಅರ್ಚಕರುಗಳು ಒಂದು ಪ್ರತಿಭಟನೆ ಮಾಡಬೇಕು, ಬನ್ನಿ ಅಂತ ಹೇಳಿ ರಾಜ್ಯಾಧ್ಯಕ್ಷರಾದ MS Venkatachala ಅವರಿಗೆ ಕರೆ ಬಂತು. ಅದಕ್ಕೋಸ್ಕರ ನಾವು ಈ ದಿವಸ ಬಂದು ಏನು ಗಂಗೂರು ಗ್ರಾಮ, ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ಗಂಗೂರು ಗ್ರಾಮದ ಒಬ್ಬ ಸಿ ಗ್ರೇಡ್ ಅರ್ಚಕರು ದೇವಸ್ಥಾನದಲ್ಲೇನೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಊರಿನ ಗ್ರಾಮಸ್ಥರ ಕಿರುಕುಳ ತಾಳಲಾರದೆ ಆ ನೇಣಿ ಶರಣಾಗಿದ್ರು.
ಬೇಲೂರು ತಾಲೂಕು, ಹಳೇಬೀಡು ರಂಗನಾಥ ಸ್ವಾಮಿ ದೇವಸ್ಥಾನ, ರಂಗಸ್ವಾಮಿ.
ಅದಕ್ಕೋಸ್ಕರ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಬೇಕು ಅಂತ ನಾವಿಲ್ಲಿ ಬಂದು ಸೇರಿದ್ದು. ಏನಂದ್ರೆ ಆ ಅರ್ಚಕರ ಕುಟುಂಬಕ್ಕೆ ಸರ್ಕಾರದಿಂದ ಒಂದು ಜಮೀನು, ಆ ದೇವಸ್ಥಾನದ ಇನಾಮ್ ಜಮೀನು ಗ್ರಾಂಟ್ ಆಗಿದೆ. ಆ ಗ್ರಾಂಟ್ ಆಗಿರೋ ಜಮೀನ ಒಂದು ಟ್ರಸ್ಟ್ ಮಾಡ್ಕೊಂಡು ನಮ್ಮ ಟ್ರಸ್ಟ್ ಕೊಟ್ಬಿಡ್ಬೇಕು, ಇಲ್ಲ ಅಂದ್ರೆ ನಿನ್ನ ಮಗನ್ನ ಇನ್ನೊಂದು ವಾರದಲ್ಲಿ ನಾವು ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿರಂತೆ, ನಿಮ್ ಕುಟುಂಬವನ್ನೇ ನಾಶ ಮಾಡ್ತೀವಿ ಅಂತ ಒಂದು ಬೆದರಿಕೆ ಹಾಕಿದ್ದಾರೆ. ಆ ಬೆದರಿಕೆಗೆ ಅವ್ರು ಬೆದರಿ ಆ ತಹಶೀಲ್ದಾರ್ ಹೋಗಿ ವಿಷಯ ತಿಳಿಸಿ ಆ ತಹಶೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ, ಈ ತರ ಇಂಥವ್ರಿಂದ ನಮಗೆ ರಕ್ಷಣೆ ಕೊಡಿ ಅಂತ. ನಮ್ಮ ಸಿ ಗ್ರೇಡ್ ಅರ್ಚಕರಿಗೆ ತಹಶೀಲ್ದಾರೇ ಸುಪ್ರೀಮು. ಯಾವುದೇ ಒಂದು ಗಲಾಟೆ ಆದ್ರೂ ತಹಶೀಲ್ದಾರ್ ಬಂದು ಅವರು ನಮಗೆ ರಕ್ಷಣೆ ಕೊಡಬೇಕು. ಆದರೆ ರಕ್ಷಣೆ ಕೊಡದೇನೆ ಇದ್ದಿದ್ದಕ್ಕೋಸ್ಕರ ಅವರು ಆ ದೇವರೇ ನೀನ್ ನೋಡ್ಕೊಳಪ್ಪ, ನನ್ನ ಕುಟುಂಬ ರಕ್ಷಣೆ ಮಾಡು ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ ನೇಣಿಗೆ ಶರಣಾಗಿದ್ದಾನೆ. ಆ ನೇಣು ಹಾಕೊಂಡಾಗ ಗ್ರಾಮಸ್ಥರೆಲ್ಲ ಬಂದು ನೋಡಿ ತಹಶೀಲ್ದಾರ್ ವಿಷಯ ತಿಳಿಸಿದ್ದಾರೆ. ತಹಶೀಲ್ದಾರ್ ಬಂದು ಹೆಣ ಬಿಚ್ಚಕ್ ಹೋದಾಗ ಆ ಮನೆಗೆ ಅವ್ರ ಹೆಂಡತಿ ಮತ್ತೆ ಮಗ ನಾವು ನ್ಯಾಯ ಸಿಗೋವರೆಗೂ, ಅವ್ರ ಮೇಲೆ ಕೇಸ್ ಆಗೋವರೆಗೂ ನಾವು ಹೆಣ ತಗ್ಸಲ್ಲ ಅಂತ ಗಲಾಟೆ ಮಾಡ್ತಾ ಇದ್ರೆ ತಹಶೀಲ್ದಾರ್ ಹೇಳ್ತಾರಂತೆ, ನಿಮ್ ಮೇಲೆ ಕೇಸ್ ಮುಡ್ಕ ಮಾಡ್ತೀವಿ, ನೀವೇ ಇದಕ್ಕೆಲ್ಲ ನೇರ ಹೊಣೆ ಅಂತ ಮಾಡ್ಬಿಡ್ತೀವಿ ಅಂತ ಬೆದರಿಸ್ತಾರಂತೆ. ಅವಾಗ ಅವ್ರ ಮಗ ಏನು ಲಾ ಓದ್ತಾ ಇರ್ತಾನೆ, ಅವರ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ತಾನೆ, ಈ ತರ ಆಗಿದೆ, ನಮಗೆ ತೊಂದರೆ ಆಗಿದೆ ಬರ್ರಪ್ಪ ಅಂತ. ಅವಾಗ ಲಾ ಕಾಲೇಜ್ ಹುಡುಗರೆಲ್ಲ ಬಂದು ತಹಶೀಲ್ದಾರಿಗೆ ಗಲಾಟೆ ಮಾಡಿದಾಗ ಅವರು FIR ಮಾಡಿಸಿ ಕೇಸ್ ಮಾಡಿಸಿ ಅವತ್ತು ಇವಾಗ ಜನಗಳ ಮುಂದೆ ಜನ ಈ ತರ ಮಾಡಿದಾರೆ ಗ್ರಾಮಸ್ಥರು ಅಂತ ಹೇಳಿ ಕೇಸ್ ಆಗಿದೆ. ಅದಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿಗೆ ಏನು ನಮ್ಮ ತಹಶೀಲ್ದಾರ್ ನ್ಯೂನ್ಯತೆಯನ್ನ ಜಿಲ್ಲಾಧಿಕಾರಿಗೆ ಮತ್ತು ಸರ್ಕಾರಕ್ಕೆ ತಿಳಿಸ್ಬೇಕು ಅಂದ್ಬಿಟ್ಟು ನಾವು ಈ ದಿವಸ ಸಾಂಕೇತಿಕವಾಗಿ ಇಲ್ಲಿ ನಮ್ಮೆಲ್ಲ ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ದೀವಿ. ಇದನ್ನ ಇಲ್ಲಿ DC ಕಚೇರಿಯಲ್ಲಿ ಮುಜರಾಯಿ ತಹಶೀಲ್ದಾರ್ ನಮ್ಮ ಇಲಾಖೆಯವರು ಇದ್ದಾರೆ, ಅವರು ಸಹ ಅಲ್ಲಿ ಹೋಗಿ ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡಿಲ್ಲ, ಅಟ್ಲೀಸ್ಟ್ ಅವ್ರಿಗೆ ಒಂದು ಸಾಂತ್ವನ ಹೇಳುವಂತ ಕೆಲಸ ಮಾಡಿಲ್ಲ. ಇವೆಲ್ಲವನ್ನು ಪ್ರತಿಭಟಿಸಿ ಇವತ್ತು ನಾವು ರಾಜ್ಯಾದ್ಯಂತ ಎಲ್ಲರೂ ಸೇರಿ ಇಲ್ಲಿ ಹೋರಾಟ ಮಾಡಿದ್ದೀವಿ. ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು, ಆ ಕುಟುಂಬಕ್ಕೆ ಒಂದು 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ನಾವು ಸರ್ಕಾರವನ್ನು ಒತ್ತಾಯ ಮಾಡಿ ಇವತ್ತು ಮುಜರಾಯಿ ಮಿನಿಸ್ಟ್ರು ಹಾಗೂ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಯವರು ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ಸಹ ತಿಳಿಸಿದ್ದೀವಿ, ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತ. ಇದು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಅವರು, ಇವ್ರನ್ನ ಕೊಲೆ ಬೆದರಿಕೆ ಹಾಕಿ ನೇಣಿ ಶರಣಾದವರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಕೂಡಲೇ ಬಂಧಿಸ್ಬೇಕು ಅವ್ರನ್ನ, ಬಂಧಿಸಿ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಹೋರಾಟ ಮಾಡಿದ್ದೀವಿ. ನನ್ನ ಹೆಸರು MS Venkatachalaiah ಅಂತ, ಅರ್ಚಕ ಸಂಘದ ರಾಜ್ಯಾಧ್ಯಕ್ಷರು.